ನಾಲೆ ಅಲ್ಲಿ ಪಿ ಒ ಇದೆ, ಅಲ್ಲಿ ಸ್ವಲ್ಪ ಹೆಚ್ಚು ನೀರು ಪ್ರೆಷರ್ ಬಂದಾಗ ಮಳೆ ಹೋದಾಗ ಡ್ಯಾಮೇಜ್ ಆಗಿ ಒಡೆದಿದೆ. ಅದರ ಕೆಳಗಡೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಅದು ಹಾರ್ಟಿಕಲ್ಚರ್ದು ಅಗ್ರಿಕಲ್ಚರ್ ಎರಡೂ ಹಾನಿಯಾಗಿದೆ. ಜಾಯಿಂಟ್ ಸರ್ವೆ ಮುಗಿದ ಮೇಲೆ ಒಂದು ಎರಡು ದಿವಸ ಬೇಕಾಗುತ್ತೆ. ಮಳೆ ಕಂಟಿನ್ಯೂಸ್ ಆಗಿರೋದ್ರಿಂದ ಸರ್ವೆ ಮಾಡಲಿಕ್ಕೆ ಆಗಿಲ್ಲ. ಮಾಡಿದ್ಮೇಲೆ ಪಕ್ಕ ನಮಗೆ ರಿಪೋರ್ಟ್ ಗೊತ್ತಾಗುತ್ತೆ, ಯಾರ್ಯಾರ್ದು ರೈತರದ್ದು ಎಷ್ಟು, ಸೊ ಕೃಷಿ ಎಷ್ಟು, ತೋಟಗಾರಿಕೆ ಎಷ್ಟು ಅಂತ ಗೊತ್ತಾಗುತ್ತೆ. ಸೊ ನಾವು ಮೊದಲನೇ ಹಂತದಲ್ಲಿ ಏನು ಇದಕ್ಕೆ ಟೈಮ್ ಭಾರ ಇಲ್ಲ, ಯಾವತ್ತು ಸರ್ವೆ ಮುಗಿಯುತ್ತೆ ಅವತ್ತೇ ಅಪ್ಲೋಡ್ ಮಾಡಿ ಪರಿಹಾರಕ್ಕೆ ಅವ್ರ ಅಕೌಂಟ್ಗೆ ಪರಿಹಾರ ಹೋಗುತ್ತೆ. ಮತ್ತು ಈ ಕೆಲಸನೂ ಈಗ ನೀರು ನಿಲ್ಲಿಸಿದ್ದಾರೆ, ಮಳೆ ಎರಡು ದಿವಸ ನಿಂತ ತಕ್ಷಣವೇ ಕೆಲಸ ಮಾಡಿ ಅದನ್ನು ಬಂದೋಬಸ್ತ್ ಮಾಡ್ತಾರೆ. ಈಗಾಗಲೇ ಸರ್ಕಾರ ಈಗ ಈ ಥರದ ಪರಿಹಾರ ಬಹುಶಃ ಎನ್ ಡಿ ಆರ್ ಎಫ್ನಲ್ಲಿ ಎಂಟೂವರೆ ಸಾವಿರ ಒಂದು ಪರಿಹಾರ ಕೊಡ್ತಿತ್ತು. ಮಳೆ ಆಶ್ರಿತ ಬೆಳೆಗೆ ಎಂಟೂವರೆ ಸಾವಿರ ಪರಿಹಾರ ಕೊಡ್ತಿತ್ತು. ನೀರಾವರಿ ಅಚ್ಚುಕಟ್ಟಿನಲ್ಲಿ ಆಗಿರ್ತಕ್ಕಂಥದ್ದಕ್ಕೆ ಹದಿನೇಳು ಸಾವಿರ ಕೊಡ್ತಿದ್ದು. ಬಹು ವಾರ್ಷಿಕ ಅಂದರೆ ತೋಟಗಾರಿಕೆ ಇದಕ್ಕೆ ಇಪ್ಪತ್ತೆರಡು ಸಾವಿರದ ಐನೂರು ಕೊಡ್ತಿದ್ದೋ ನಾವು ಹೆಕ್ಟೇರ್ಗೆ.
ಎಕರೆಗೆ ಹೆಕ್ಟೇರ್ಗೆ ಸರ್ ಅದು?
ಸೊ ಆದರೆ ಈಗ ನಾವು ಗುಲ್ಬರ್ಗಾದಲ್ಲಿ ಈಗಾಗಲೇ ಜಾಸ್ತಿ ಆ ಭಾಗದಲ್ಲಿ ಬೀದರು, ಗುಲ್ಬರ್ಗ, ಯಾದಗಿರಿ, ಧಾರವಾಡ, ಬೆಳಗಾಮು, ಬಾಗಲಕೋಟೆ, ರಾಯಚೂರು ಇಲ್ಲೆಲ್ಲ ಜಾಸ್ತಿಯಾಗಿ ಒಂದು ತಿಂಗಳು ಒಂದೂವರೆ ತಿಂಗಳಿಂದನೇ ಸೊ ಸಿ ಎಮ್ ಎ ಸ್ವತಃ ನಾನು, ರೆವಿನ್ಯೂ ಮಿನಿಸ್ಟ್ರು, ಆ ಭಾಗದ ಮಂತ್ರಿಗಳೆಲ್ಲ ಸಮೀಕ್ಷೆ ಮಾಡಿ ಅವತ್ತು ಒಂದು ರೈತರ ಜೊತೆ ಮಾತನಾಡಿ ಅಲ್ಲಿ ಮಾಧ್ಯಮದವ್ರ ಸಲಹೆ, ರೈತರ ಸಲಹೆ, ಅಧಿಕಾರಿಗಳು ಕೊಟ್ಟಂಥ ಮಾಹಿತಿ ಎಲ್ಲವನ್ನೂ ತಗೊಂಡು ಬಹುಶಃ ರೈತರು, ಆ ಭಾಗದ ರೈತರು ಅವ್ರು ಏನು ಹೇಳಿದ್ರು ಅಷ್ಟನ್ನೇ ಘೋಷಣೆ ಮಾಡಿದ್ರು. ಅವರೆಲ್ಲರೂ ನಮಗೆ ಎಲ್ಲ ಸ್ಟೇಜಲ್ಲೂ ಸಹ ನೀವು ಒಂದು ಸ್ಲ್ಯಾಬನ್ನು ಕೊಡಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡಿದ್ರು. ಮಳೆ ಆಶ್ರಿತಕ್ಕೂ ಕೊಡಬೇಕು, ನೀರಾವರಿಗೂ ಕೊಡಬೇಕು, ಬಹುವಾರ್ಷಿಕ ಇದಕ್ಕೂ ಕೊಡಬೇಕು, ಎಲ್ಲಕ್ಕೂ ಒಂದೇ ಸ್ಲ್ಯಾಬನ್ನು ಮಾಡಿ ಅಂತ ಹೇಳಿ ಅಲ್ಲಿ ಬೇಡಿಕೆಯನ್ನು ಅಲ್ಲಿ ಶಾಸಕರು, ಮಂತ್ರಿಗಳೆಲ್ಲ. ಹಾಗಾಗಿ ಎಂಟೂವರೆಗೆ ಎಂಟೂವರೆ. ಸೊ ಮಳೆ ಆಶ್ರಿತ ಪ್ರದೇಶದಲ್ಲಿ ಹಾನಿಯಾಗಿರೋದಕ್ಕೆ ಹದಿನೇಳು ಸಾವಿರ ಕೊಡ್ತೀವಿ. ಎಂಟೂವರೆ ಎನ್ ಡಿ ಆರ್ ಎಫ್ ಸಿಗುತ್ತೆ. ನಮ್ಮ ಸರ್ಕಾರ ಸಿದ್ದರಾಮಯ್ಯನವರು ಹೆಚ್ಚುವರಿಯಾಗಿ ಎಂಟೂವರೆ ಘೋಷಣೆ ಮಾಡಿದರೆ ಹದಿನೇಳು ಸಾವಿರ ಹೆಕ್ಟೇರ್ಸಿಗೆ ಕೊಡ್ತೀವಿ. ಅದಲ್ಲದೆ ನೀರಾವರಿ ಈ ಪ್ರದೇಶದಲ್ಲಿ ಏನಾಗಿದೆ ಹದಿನೇಳು ಸಾವಿರ ಇದೆ, ಅದಕ್ಕೆ ಎಂಟೂವರೆ ಸಾವಿರ, ಅಲ್ಲಿಗೆ ಇಪ್ಪತ್ತೈದು ಸಾವಿರದ ಐನೂರು ಸಿಗುತ್ತೆ. ಒಂದು ಹೆಕ್ಟೇರ್ಸ್ಗೆ ಇಪ್ಪತ್ತೈದು ಸಾವಿರ ಪರಿಹಾರ ಸಿಗುತ್ತೆ. ಬಹುವಾರ್ಷಿಕ ಇದರಲ್ಲಿ ಇಪ್ಪತ್ತೆರಡು ಸಾವಿರದ ಐನೂರು ಇದೆ, ಅದಕ್ಕೂ ಎಂಟೂವರೆ ಸಾವಿರ ಸೇರಿ ಮೂವತ್ತೊಂದು ಸಾವಿರ. ಇದನ್ನು ನಾವು ಡಿಲೇ ಮಾಡೋ ಪ್ರಶ್ನೆ ಇಲ್ಲ, ಸರ್ಕಾರದ ಮಂಜೂರಾತಿ ಕಾಯೋ ಪ್ರಶ್ನೆ ಇಲ್ಲ. ಜಾಯಿಂಟ್ ಸರ್ವೆ ಮುಗಿದ ಒಂದು ದಿವಸಕ್ಕೆ ಸೊ ಅಪ್ಲೋಡ್ ಮಾಡ್ತಾರೆ. ನೆಕ್ಸ್ಟ್ ಡೇ ಅವರಿಗೆ ರೆವಿನ್ಯೂ ಇಲಾಖೆಯಿಂದ ಅನುಮತಿ ತಗೊಂಡು ಅವ್ರ ಅಕೌಂಟಿಗೆ ದುಡ್ಡು ಹೋಗುತ್ತೆ. ಈ ಕೆಲಸನೂ ಸಹ ಒಂದು ತಿಂಗಳೊಳಗಡೆ ಕಂಪ್ಲೀಟ್ ಮಾಡಿಕೊಡ್ತೀವಿ. ಹದಿನೈದು ದಿವಸನೇ ಸಾಕಾಗುತ್ತೆ, ಒಂದು ವಾರದಲ್ಲೇ ಕಂಪ್ಲೀಟ್ ಆಗ್ತೀವಿ.
ಅಂದಾಜು ಎಷ್ಟು
ಸೊ ಮಳೆ ನಿಂತರೆ ಒಂದು ವಾರದೊಳಗಡೆ ಕಂಪ್ಲೀಟ್ ಆಗ್ತೀವಿ. ಒಂದು ಐವತ್ತು ಲಕ್ಷದವರೆಗೂ ಆಗಬೇಕಾಗತ್ತೆ ಅಂತ ಹೇಳಿದ್ದಾರೆ ಅಂದಾಜು. ಅದು ಎಷ್ಟೇ ಆಗಲಿ, ಐವತ್ತಾಗಲಿ, ಅರವತ್ತಾಗಲಿ ಅಥವಾ ಮೂವತ್ತಾಗಲಿ ಆ ಕೆಲಸ ಕಂಪ್ಲೀಟ್ ಮಾಡಿಕೊಡ್ತೀವಿ.
ಅಂದಾಜು ಎಷ್ಟು
ಲಾಸ್ ಆಗಿದೆ ಸರ್ ಅಂದಾಜು?
ಸೊ ಇನ್ನು ಸರ್ವೆ ನಮಗೆ ರೈತರದ್ದು ಈಗ ಇದರದ್ದು ಡ್ಯಾಮೇಜ್ ಆಗಿರೋದು ಮೂವತ್ತರಿಂದ ಐವತ್ತು ಲಕ್ಷ ಆಗ್ಬೋದು ಅಂತ ಹೇಳಿದ್ದಾರೆ. ರೈತರದ್ದು ಸರ್ವೆ ಆದಮೇಲೆ ಗೊತ್ತಾಗುತ್ತೆ. ಸೊ ಒಂದು ಎಂಬತ್ತು ಸಾವಿರ ಹೆಕ್ಟೇರ್ಸು ಅಂದಾಜು ಅಂತ ಹೇಳಿ, ಅಂದಾಜು ಎಂಬತ್ತು ಹೆಕ್ಟೇರ್ ಎಂಬತ್ತು ಹೆಕ್ಟೇರ್ ಅಂದಾಜು ಆಗಿದೆ ಅಂತ ಹೇಳಿ ಒಂದು ಅಂದಾಜು ಮಾಡಿರೋದು.
ಎಂಬತ್ತು ಎಕರೆ ಎಂಬತ್ತು ಎಕರೆ
ಜಿಲ್ಲೆನಲ್ಲಿ ಎಲ್ಲೂ ಬೇರೆ ಕಡೆ ಎಲ್ಲೂ ಆಗಿಲ್ಲ.
ಎಂಬತ್ತು ಹೆಕ್ಟೇರ್ ಎಂಬತ್ತು ಎಕರೆ
ಎಂ ಎಂಬತ್ತು ಹೆಕ್ಟೇರ್ ಎಂಬತ್ತು ಹೆಕ್ಟೇರು.
Hectare hectare
ಸೊ ಸರ್ವೆ ಮಾಡಿದ್ಮೇಲೆ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ.
ಸರ್, ಹೆಕ್ಟೇರ್ಗೆ ಇಲ್ಲಿ ಇಪ್ಪತ್ತೈದು ಕೊಡ್ತೀನಿ ಅಂತ ಹೇಳಿದ್ರಿ, ರೈತರು ಏನಾದರೂ ಅದಕ್ಕೆ ಒಪ್ಕೊಂಡಿದ್ದಾರೆ?
ಯಾವಾಗ ಆರಂಭ ಆಗತ್ತೆ
ಇಲ್ಲಿ ಮಾಹಿತಿ ಸಂಗ್ರಹಣೆ ಮಾಡಿದ್ರಿ.
ನೋಡಮ್ಮ, ಇಡೀ ರಾಜ್ಯಕ್ಕೆ ಒಂದೇ ನೀರಾವರಿ ಜಮೀನು, ಮಳೆ ಆಶ್ರಿತ ಮತ್ತು ಬಹುವಾರ್ಷಿಕ ಎಲ್ಲಕ್ಕೂ ಒಂದೊಂದು ಕಡೆ ಒಂದೊಂದು ಪರಿಹಾರ ಕೊಡಲಿಕ್ಕಾಗಲ್ಲ. ನಾವು ಈ ಸಲ ಲಿಬ್ರಲ್ಲಾಗೆ ಮಾಡಿದ್ವಿ. ಇದಲ್ಲದೆ ಇನ್ಸೂರೆನ್ಸ್ ಮಾಡಿದರೆ ಇನ್ಸೂರೆನ್ಸು ಬರುತ್ತೆ. ಕೃಷಿ ಇನ್ಸೂರೆನ್ಸ್ ಮಾಡಿಸಿದರೆ ಇನ್ಸೂರೆನ್ಸು ಬರುತ್ತೆ. ಇನ್ಸೂರೆನ್ಸ್ ಮಾಡದೇ ಇದ್ದರೆ ಇದು ಒಂದೇ ಪರಿಹಾರ. ಇನ್ಸೂರೆನ್ಸ್ ಮಾಡಿದರೆ ಇನ್ಸೂರೆನ್ಸ್ ಪರಿಹಾರನೂ ಬರುತ್ತೆ, ಇದು ಬರುತ್ತೆ.
ನಾಳೆ ನೀರು ನಿಲ್ಸೋ ಕೆಲಸ ಆಗಿದೆ ಸರ್ ಈಗ.
ನಿಲ್ಸಾಗಿದೆ ಆಲ್ರೆಡಿ, ನೀರು ನಿಲ್ಸಾಗಿದೆ.
ಮೊನ್ನೆ ಮೊನ್ನೆ.
ಸೊ ಮಳೆ ನಿಂತ ತಕ್ಷಣ ಕೆಲಸ ಪ್ರಾರಂಭ ಆಗುತ್ತೆ. Thank you sir, thank you.
Dinner
ಮೂರು ತಿಂಗಳಿಗೂ ಆರು ತಿಂಗಳಿಗೂ ನಡೀತಾ ಇರ್ತದೆ. ಸರ್ಕಾರದಲ್ಲಿ ಏನೆಲ್ಲ ಸೊ ಡೆವಲಪ್ಮೆಂಟ್ ಕೆಲಸ ಮಾಡ್ತಾಯಿದ್ದೀವಿ, ಅದ್ರ ಬಗ್ಗೆ ಕಾರ್ಯಕ್ರಮಗಳು ಯಾವ ರೀತಿ ನಡೀತದೆ, ಯಾವ ಜಿಲ್ಲೆಯಲ್ಲಿ ಏನೇನು ನಡೆಸ್ತಾ ಇದ್ದೀರಾ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಜವಾಬ್ದಾರಿ ಏನಿದೆ ಅದ್ರ ಬಗ್ಗೆ ರಿವ್ಯೂ ಮಾಡಲಿಕ್ಕೆ ಸಿ ಎಮ್ಮು ಮೀಟಿಂಗ್ ಕರೆದಿರೋದಕ್ಕೂ ಡಿನ್ನರ್ ಮೀಟಿಂಗ್ ಅಂದರೆ
ನವೆಂಬರ್ ಕ್ರಾಂತಿ ಚರ್ಚೆ ಟೈಮಲ್ಲಿ ಇಂಪಾರ್ಟೆನ್ಸ್ ಪಡ್ಕೊತಾರೆ ಸರ್.
ಅಲ್ಲ, ನವೆಂಬರ್
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಈ ಮೀಟಿಂಗ್ಗೆ ಯಾವುದೇ ಥರದ ರಾಜಕೀಯವಾದಂಥ ಚರ್ಚೆ ಇಲ್ಲ. ಇದಕ್ಕೆ ಸಿ ಎಮ್ ಅವರು ಮೀಟಿಂಗ್ ಕರೆದಿದ್ದಾರೆ. ಚುನಾವಣೆ ಬಿಹಾರ್ ನಡೀತಾ ಇದೆ. ಸೊ ನವಂಬರ್ ಹದಿನಾಲ್ಕಕ್ಕೆ ಘೋಷಣೆ ರಿಸಲ್ಟ್ ಇದೆ. ಅದಾದ ನಂತರ ರೀಶಫಲ್ಲು ಅಥವಾ ಇನ್ನೇನೇ ವಿಚಾರ ಇದ್ದರೂ C M D C M ಅಂದರೆ ಮುಖ್ಯಮಂತ್ರಿಗಳು ಪಕ್ಷ.
ಸರ್, ರೀಶಫ ರೀಶಫಲ್ ವೇಳೆ ಸಾಕಷ್ಟು ಸಚಿವರಿಗೆ ಕೊಕ್ ಕೊಡ್ತಾರೆ ಅನ್ನೋ ಒಂದು ಚರ್ಚೆ.
ಸರಿ ರೀ, ಎರಡೂವರೆ ವರ್ಷ ಭಾಳಷ್ಟು ಜನ ನೂರ ಮೂವತ್ತಾರು ಜನನೂ ಮಂತ್ರಿ ಆಗಬೇಕು ಅಂತಿದ್ದಾರೆ. ನೂರ ಮೂವತ್ತೆಂಟು ಜನನೂ ಅದರಲ್ಲಿ ಮೂವತ್ತ್ನಾಲ್ಕು ಜನ ಆಗವ್ರೆ. ಇನ್ನೊಂದಷ್ಟು ಜನ ಆಸೆ ಇರೋರಿಗೆ ಏನಾದ್ರು ಮಾ ಪಕ್ಷ ಮಾಡಬೇಕಲ್ಲ ಆಲ್ಟರ್ನೇಟು. ಈಗ ಪಂಚಾಯತಿಲಿ ಹತ್ತತ್ತು ತಿಂಗಳು ಕೊಡ್ತೀವಿ, ಕೊನೆ ಪಕ್ಷ ಸರ್ಕಾರದಲ್ಲಿ ಎರಡೂವರೆ ಸಾವಿರ ವರ್ಷಕ್ಕೆ ಕೇಳೋದು ತಪ್ಪು ಅಂತ ಹೇಳೋಕ್ಕಾಗತ್ತಾ?
ಅಲ್ಲ, ಆಲ್ಟರ್ನೇಟ್ ಅಂದ್ರೆ ಇರೋರ್ಗೆ ಕೋಕ್ ಕೊಡ್ಬೇಕಾಗತ್ತಲ್ಲ ಸರ್ ಅಂತ
ಹಾಲಿ ಸಚಿವರಿಗೆ
ಹೌದಲ್ವೇನ್ರಿ? ಈ ಮೂವತ್ತ್ನಾಲ್ಕು ಜನಕ್ಕೆ ಯಾರನ್ನಾರಲ್ಲಿ ಪಕ್ಷ ತೆಗೆದು ಇನ್ನೊಂದಷ್ಟು ಜನ ಕೊಡ್ತಾರೆ.
ನಿಮ್ಮ ಹೇಗೆ?
ಮೂವತ್ತ್ನಾಲ್ಕು ಜನದಲ್ಲಿ ಹತ್ತು ಜನ ತೆಗಿತಾರೋ, ಮೂವತ್ತು ಮೂರು ಜನನೂ ತೆಗಿತಾರೋ, ಅದು ಪಕ್ಷಕ್ಕೆ ಬಿಟ್ಟು ವಿಚಾರ.
ಆ ಚರ್ಚೆಲಿ ಇದೆಯಾ ಸರ್ ಅದು ಕೋಕ್ ಕೊಡುವಂಥದ್ದು?
ಇವ ಇವತ್ತು ಈಗ ನಾಳೆ ಮೀಟಿಂಗ್ನಲ್ಲಿ ನನಗೆ ಗೊತ್ತಿದ್ದಂಗೆ ಈಗ ಅದು ಯಾವುದೂ ಇಲ್ಲ. ಅದು ಪಕ್ಷ ಮುಖ್ಯಮಂತ್ರಿಗಳು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ.
ಅಲ್ಲ, ಡಿ ಸಿ ಎಂ ಯಾಕ
ಅಲ್ಲ, ಸಮಾಧಾನ ಪಡಿಸೋ ಕೆಲಸ ಸಚಿವ್ರಿಗೆ ಮಾತ್ರನಾ ಸಿಎಂಗೂ ಆಗುತ್ತಾ?
ನಥಿಂಗ್ ನಥಿಂಗ್ ಅದು ಅದೇನು ಸಮಾಧಾನ ಪ್ರಶ್ನೆ ಇನ್ನೊಂದಿಲ್ಲ, ಎಲ್ಲ ಸಮಾಧಾನ. ಪಕ್ಷದ ತೀರ್ಮಾನ, ಮುಖ್ಯಮಂತ್ರಿಯವರು ಪಕ್ಷ ಕೂತ್ಕೊಂಡು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಎಲ್ಲ ಶಾಸಕರು ಎಲ್ಲ ಮಂತ್ರಿಗಳು ಬದ್ಧ.
ಡಿ ಸಿ ಎಂ ಯಾಕೋ ಡಿಸ್ಟರ್ಬ್ ಆದಾಗಿದೆ ಇಲ್ಲ ಸರ್?
ಅದು ವಿಚಾರ ನಮಗೇನು ಗೊತ್ತಿಲ್ಲಪ್ಪ. ಹಾಂ, ಏನು ಆ ಥರ ಏನು ನನಗೆ ಕಂಡಿಲ್ಲಪ್ಪ.
ಅಲ್ಲ, ಡಿ ಸಿ ಎಂ ಯಾಕೋ ಡಿಸ್ಟರ್ಬ್ ಆದಾಗಿದ್ದಾರೆ.
ನನಗೆ ಮೊನ್ನೆನೂ ಸಿಕ್ಕಿದ್ರು ಆ ಥರ ಇಲ್ಲ, ಚಾನ್ಸ್ ಇಲ್ಲ. Thank you sir, thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.